ಹಲೋ ಸ್ನೇಹಿತರೆ, ಸ್ವಾಗತ SAHAL KRISHIಗೆ. ನಾನು ನಿಮ್ಮ ಸ್ನೇಹಿತ ರಾಘು ಮಾತಾಡೋದು. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಆ, ಸ್ನೇಹಿತರೆ, ಹೋದ ವಾರ ನಾನು ಚಿಯಾ ಸೀಡ್ ಮತ್ತು ಕಿನೋವಾ Farming ಯಾವ ಥರ ಮಾಡ್ತಾರೆ ಅಂತೇಳಿ ನಮ್ಮದು ಒಂದು ರೈತರ ಕಡೆ ಹೋಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹೌದಾ? ಆ, ನೀವು ನೋಡಿಲ್ಲ ಅಂದ್ರೆ ನಾನು ಲಿಂಕ್ ಕೆಳಗೆ ಕೊಟ್ಟಿರ್ತೀನಿ, ನೀವು ಒಂದ್ಸತಿ ನೋಡಿರಿ, ನಿಮ್ಗೆ ಗೊತ್ತಾಗತ್ತೆ ಲಿಂಕ್ ಮಾಡಿದ್ದದ. ಸ್ನೇಹಿತರೆ, ನೆಕ್ಸ್ಟ್ ವಾರನೂ ನಾನು ಅವ್ರ ರೈತರ ಕಡೆನೇ ಹೋಗ್ತಾ ಇದ್ದೀನಿ ಆ್ಯಕ್ಚುಲಿ, ಹೌದಾ? ಇಲ್ಲಿ ನಿಮ್ದು ಏನಾದರೂ ಪ್ರಶ್ನೆ ಇತ್ತಂದ್ರೆ ಕೇಳಿರಿ. ನಂದು ಸ್ವಲ್ಪ ಕ್ವಶನ್ಸ್ಗಳು ಅದಾವ, ಪ್ರಶ್ನೆಗಳು ಅದಾವ. ಅದು ಪ್ರಶ್ನೆ ಕೇಳೋಕ್ಕೆ ಮತ್ತೊಂದು ಸರ್ತಿ ವಿಡಿಯೋ ಮಾಡೋಕ್ಕೆ ಅವ್ರ ರೈತರ ಕಡೆ ಹೋಗ್ತಾಯಿದ್ದೀನಿ ನಾನು. ಸೊ ನಿಮ್ದು ಏನಾದರೂ ಪ್ರಶ್ನೆ, ನಿಮ್ದು ಏನಾದರೂ ಫೀಡ್ಬ್ಯಾಕ್ ಇತ್ತಂದ್ರೆ ನನಗೆ ಕಮೆಂಟಲ್ಲಿ ಹೇಳಿರಿ, ಅಥವಾ ನಂದು ವಾಟ್ಸಪ್ ನಂಬರ್ ಐತಲ್ಲ, ಆ ವಾಟ್ಸಪ್ ನಂಬರ್ ಕೆಳಗೇನು ಕೊಟ್ಟಿನಲ್ಲ, ಆ ವಾಟ್ಸಪ್ ನಂಬರ್ನ ನೀವು ವಾಟ್ಸಪ್ ಪ್ರಶ್ನೆಗಳು ಹಾಕ್ರಿ ಸ್ನೇಹಿತರೆ, ಹೌದಾ? ಸೊ ಅದೇ ಪ್ರಶ್ನೆಗಳು ನಾ ಏನು ಮಾಡ್ತೀನಿ, ನಮ್ಮ ರೈತರು ಏನಾದ್ರೆ ಅವ್ರಿಗೆ ಹೋಗಿ ಕೇಳ್ತೀನಿ. ಸೊ ಅಲ್ಲಿಂದ ಏನಾಗುತ್ತೆ ಅಂದ್ರೆ ಅವ್ರ ಕ್ವಶನ್ಸ್ಗಳು ಫೀಡ್ಬ್ಯಾಕ್ನು ಬರುತ್ತೆ, ಆಮೇಲೆ ಒಂದು ನಿಮಗೂ ಒಂದು ಆನ್ಸರ್ ಬಂದಂಗೂ ಆಗುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ನಮ್ಮದು ಇದು ವಿಡಿಯೋ ಮಾಡಿದ ಉದ್ದೇಶ. ಆಮೇಲೆ ಸ್ನೇಹಿತರೆ, ಇನ್ನೊಂದು ನಂದು ವಿಡಿಯೋಗಳೇನು ಮಾಡ್ತೀನಲ್ಲ, ಇದು ನಮ್ಮದು ನಮ್ಮ ರೈತರ ಸಲುವಾಗಿ ಮಾಡ್ತೀನಿ. ಅಂದ್ರೆ ನಮ್ಮ ರೈತರದ್ದು ಖರ್ಚು ಕಡಿಮೆ ಮಾಡೋದು, ನಿಮ್ದು ಇಳುವರಿ ಇನ್ಕ್ರೀಸ್ ಮಾಡೋದು, ಆಮೇಲೆ ನಮ್ಮ ರೈತರಿಗೆ ಏನು ಆಲ್ರೆಡಿ ಅಡ್ ಟೆಕ್ನಾಲಜಿ ಅಡಪ್ಷನ್ ಮಾಡತ್ತಲ್ಲ, ಅದು ಅಡಪ್ಷನ್ ನಿಮ್ಗೆ ಗೊತ್ತಾಗಬೇಕು ಮತ್ತು ನಮ್ಮ ಎಲ್ಲರಿಗೂ ಗೊತ್ತಾಗಬೇಕಂತ ಉದ್ದೇಶದಿಂದ ಮಾಡೋದು ಸ್ನೇಹಿತರೆ. ಆಮೇಲೆ ಈ ವಿಡಿಯೋ ಒಳಗೆ ನಿಮಗೆ ನಾ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ ಅಂತ ಹೇಳಂಗಿಲ್ಲ. ಯಾಕಂದ್ರೆ ನೀವು ಪಸಂದ್ ಬಂತಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡ್ತೀರಿ, ನಾನು ಹೇಳೋದು ಬೇಕಾಗಿಲ್ಲ ಸ್ನೇಹಿತರೆ. ಸೊ ಈ ಸ ಈ ವಿಡಿಯೋ ಒಳಗೆ ನಿಮ್ಗೆ ಹೇಳಂಗಿಲ್ಲ. ಆಮೇಲೆ ನಿಮ್ದೇನು ವಿಡಿಯೋ ಏನು ಅದಾವಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್ ಏನು ಹಾಕಿದಲ್ಲ, ಅದು ಎಲ್ಲ ವಿಡಿಯೋಗಳು ನೋಡಿರಿ. ಆ ವಿಡಿಯೋ ಒಳಗೆ ನಿಮ್ಗೆ ಏನಾದರೂ ಪ್ರಶ್ನೆಗಳು ಕೇಳೋದಿತ್ತಂದ್ರೆ ಹೇಳ್ರಿ ನನಗೆ. ನಾನು ಆ ವಿಡಿಯೋದ ಮೇಲೆ ನಾ ರೈತರ ಮೇಲೆ ಮತ್ತೊಂದು ಸರ್ತಿ ಹೋಗಿ ಅದೇ ಪ್ರಶ್ನೆಗಳು ಕೇಳ್ತೀನಿ ಸ್ನೇಹಿತರೆ. ಸೊ ಇದು ನಿಮಗೆ ಸಲುವಾಗಿ ಮಾಡಿದ, ನಿಮಗೋಸ್ಕರ ಮಾಡಿದ. ಸೊ ನಮ್ಮ ರೈತರಿಂದ ರೈತರಿಗೆ ಫಾಯ್ದಾ ಆಗ್ಬೇಕಂತೇಳಿ ಮಾಡಿದ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ನಮ್ಮದು ವಿಡಿಯೋ ಚೆನ್ನಾಗಿ ಬರ್ತಾ ಇದೆಯಾ ಅಥವಾ ಇನ್ನೂ ಏನಾದರೂ ಇಂಪ್ರೂವ್ ಮಾಡೋದಂತ ಹೇಳ್ರಿ, ಕಮೆಂಟಲ್ಲಿ ಹೇಳ್ರಿ ನನಗೆ, ಅಥವಾ ವಾಟ್ಸಪ್ ಮಾಡಿರಿ. ನಾನು ಅದ್ರೊಳಗೂ ತಿದ್ಕೋತೀನಿ. ಆಮೇಲೆ ನಿಮ್ಮದು ಸಪೋರ್ಟು ನಮ್ಮ ಜೊತೆ ಇರಲಿ ಅಂಥೇಳಿ ಇವರು ಈ ವಿಡಿಯೋ ಮುಗಿಸ್ತೀನಿ. Thank you so much. Jai Hind, Jai Karnataka.